ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಚಿಂತಾಮಣಿ ಹಸುಗಳು ಮಾರ್ಕೆಟ್ಗಾದರೆ ಬಂದಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿರೋ ಹಸುಗಳಾದರೆ ಬಂದಿದ್ದಾವೆ. ಒಳ್ಳೆ ಸೈಜ್ ಹಸುಗಳು, ಒಳ್ಳೆ ಜಾತಿ ಹಸುಗಳು ಎಲ್ಲ ಬಂದಿದ್ದಾವೆ. ಈಗ ಇಲ್ಲಿ ನಾನು ಫಲ ಆಗಿರೋ ಹಸುಗಳು ತುಂಬ ಒಂದು 15 ದಿನ, ಒಂದು ವಾರ, 10 ದಿನದೊಳಗಡೆ ಕರು ಹಾಕೋಂಥ ಒಳ್ಳೊಳ್ಳೆ ಲಕ್ಷ, ಒಂದೆಲ್ಲ ಲಕ್ಷ ರೂಪಾಯಿ ಮೇಲೆ ಮಿನಿಮಮ್ 70-80 ಸಾವಿರ ಹಸುಗಳ ಕಡೆ ಆದರೆ ಇದ್ದೀನಿ. ಈಗ ಎಲ್ಲ ರೇಟ್ಗಳು ತಿಳ್ಕೊಂಡು ನಿಮಗೆ ತಿಳಿಸೋಂಥ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಹೆಚ್ಚೆಚ್ಚು ವಿಡಿಯೋಗಳನ್ನ ಹಾಕೋದಕ್ಕೆ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ರೇಟ್ ಕೇಳೋಣ ಏನಂತ ಹೇಳ್ತಾರೆ ಅಂತ. ಅಣ್ಣ ಏನು ಹೇಳ್ತಾ ಇದ್ದೀರಣ್ಣ ರೇಟು?
1.10 ಹೇಳ್ತಾ ಇದ್ದೆ.
1 ಲಕ್ಷ ನೋಡಿ ಯಜಮಾನ್, ನೋಡಿ ಯಜಮಾನ್ರು ಯಾವರಿಂದ ಬಂದಿರಣ್ಣ? ಯಾವರಿಂದ ಬಂದಿದ್ದೀರಾ?
80ನಳ್ಳಿ.
ಕೆಂಬತ್ನಹಳ್ಳಿಯಿಂದ ಬಂದಿದ್ದಾರೆ. ಇಲ್ಲೇ ಅಣ್ಣ ಪಕ್ಕದಲ್ಲ?
ತೊಟ್ಲಿ, ಪುತ್ತೂರು ತೊಟ್ಲಿ,
ತೊಟ್ಲಿ. ಹಾಂ ಹಾಂ, ಯಾವ ಡಿಸ್ಟಿಕ್ ಬರುತ್ತೆ ಅದು? ಕೋಲಾರ ಡಿಸ್ಟಿಕ್ಕು, ಕೋಲಾರ ತಾಲೂಕು.
ಕೋಲಾರ ತಾಲೂಕು.
ಕೋಲಾರ ಡಿಸ್ಟಿಕ್, ಕೋಲಾರ ತಾಲೂಕಿಂದ ಬಂದಿದ್ದಾರೆ. 1,10,000 ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ನಾಲ್ಕಲ್ಲು.
ನಾಲ್ಕಲ್ಲು. 1,10,000 ಫೈನಲ್ ಎಷ್ಟಾದ್ರೆ ಕೊಟ್ಬಿಡ್ತೀರಣ್ಣ?
ಒಂದು ಮ್ಯಾಗಾದ್ರೆ ಕೊಡೋದು.
1 ಲಕ್ಷ ಒಂದು 5,000 ಹೆಚ್ಚು ಕಮ್ಮಿ ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ ಕರು. ನಾಲ್ಕಲ್ಲು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಬಂದರೆ ಇಲ್ಲೊಂದಿದೆ ಹಸು. ಅಣ್ಣ ಏನು ಹೇಳ್ತಾ ಇದ್ದಾರೆ ರೇಟ್ ಅಣ್ಣ?
1.95 ಹೇಳ್ತೀವಿ.
ಇದಾ 1,95,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು. ಎಷ್ಟಲ್ಲ ಅಣ್ಣ?
ಆರಲ್ಲ.
ಆರಲ್ಲ. ಫೈನಲ್ ರೇಟ್ ಎಷ್ಟಾರೆ ಕೊಟ್ಬಿಡ್ತೀರಾ ಫೈನಲ್ ರೇಟು?
1.75 ಕೊಡ್ತೀವಿ.
1.95 ಹೇಳ್ತಾ ಇದ್ದಾರೆ. ಆರಲ್ಲು 1,75,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಎಷ್ಟಾಗ್ತೈತೆ ಹಾಲು ಈಗ ಮುಂಚೆ?
ಫಸ್ಟಲ್ಲೇ 15 15 30 ಲೀಟ್ರ್ ಹಾಲು ಬಂದೈತೆ.
ದಿನಕ್ಕೆ 30 ಲೀಟ್ರ್ ಹಾಲು ಬಂದೈತೆ ಅಂತ ಹೇಳ್ತಾ ಇದ್ದಾರೆ. ಫಸ್ಟ್ನೇ ಸೂಲಲ್ಲಿ ತೋರಿಸ್ತೀನಿ ನೋಡಿ. ದಯವಿಟ್ಟು ಕ್ಷಮಿಸ್ಬೇಕಿಲ್ಲಿ ಜಾಗಗಳಿರೋದಿಲ್ಲ ನೋಡಿ. ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ವಿಡಿಯೋ ಮಾಡೋದು ತುಂಬ ಕಷ್ಟ. 30 ಲೀಟ್ರ್ ದಿನಕ್ಕೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಫೈನಲ್ಲು 1.70, 1.75 ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು ನೀವು. ಹೀಗೆ ಹೆಚ್ಚೆಚ್ಚು ಹಸುಗಳಾದರೆ ಬಂದಿದ್ದಾವೆ. ಅವೆಲ್ಲ ತೋರಿಸಿ ವಿಡಿಯೋ ಕವರ್ ಮಾಡಿ ತೋರಿಸ್ತೀನಿ, ನೀವು ನೋಡ್ಬೋದು.
ಹಾಗೆ ಸ್ವಲ್ಪ ಮುಂದೆ ಸ್ವಲ್ಪ ಚೆನ್ನಾಗಿರೋ ಹಸುಗಳು ತೋರಿಸ್ತೀನಿ. ಎಲ್ಲ ಹಸುಗಳು ಕೇಳೋಕ್ಕೆ ಸಮಯದ ಅಭಾವ ಇದೆ, ದಯವಿಟ್ಟು ಕ್ಷಮಿಸಬೇಕು. ಅಕ್ಕ, ಎಷ್ಟು ಹೇಳ್ತಾ ಇದ್ದೀರಕ್ಕ?
ಇದಾ?
ಹಾಂ.
ಹಣ 1.50 ಎಳ್ಕೊಂಡಿದ್ವಿ.
1,50,000 ಆದರೆ ಸ್ನೇಹಿತರೆ ಇದು ಹೇಳ್ತಾ ಇದ್ದಾರೆ.
ಕೊಟ್ಟು
ಅಕ್ಕ, ಫೈನಲ್ ರೇಟ್ ಎಷ್ಟು ಹೇಳ್ತೀರಾ?
ಅಷ್ಟೇ.
ಅಷ್ಟೇನಾ ಫೈನಲ್ ರೇಟು?
ಹ್ಞೂ, ಫಸ್ಟ್ನೇ ಸೂಲು.
ಆದರೂ ಅಷ್ಟೇ. ಫಸ್ಟ್ನೇ ಸೂಲು ಎಷ್ಟು ಅಲ್ಲ, ಎಷ್ಟಲ್ಲ ಅಕ್ಕ?
ನಾಲ್ಕಲ್ಲು.
ನಾಲ್ಕಲ್ಲು, ಫಸ್ಟ್ನೇ ಸೂಲು.
ಇನ್ನೂ 15 ದಿವಸ ಟೈಮ್ ಐತಿ.
ಇನ್ನು 15 ದಿವಸ ಟೈಮ್ ಐತಂತೆ. 1,50,000 ಆದರೆ ಹೇಳ್ತಾ ಇದ್ದಾರೆ, ನೋಡ್ಬೋದು.
ಮನೆಗೆ ಹುಟ್ಟಿರೋದೇ, ನಾವು ವ್ಯಾಪಾರದಲ್ಲ.
ಅವರು ರೈತರು, ಮನೇಲಿ ಹುಟ್ಟಿರೋದು ಅಂತ ಹೇಳ್ತಾ ಇದ್ದಾರೆ ಅಕ್ಕ ಅವರು. ಯಾವ ಊರು ಅಕ್ಕ ನಿಮ್ಮದು?
ಇಲ್ಲಿ ಕೈವಾರ ಪಕ್ಕದ ಕೆಮ್ದೇನಹಳ್ಳಿ.
ಕೈವಾರ ಪಕ್ಕದ ಕೆಮ್ಮನಹಳ್ಳಿಯಿಂದ ಬಂದಿದ್ದಾರಂತೆ.
ಊರಾಗ 50,000 ಕೇಳಿದ್ರು, ಕೊಡ್ಲಿಲ್ಲ ನಾನು.
ಹಾಂ
ಇಲ್ಲಿ ಬಂದು ಎಲ್ಲ ಆಟ ಆಡ್ತಾರ. ಇಲ್ಲಿ ಏನ ಎಲ್ಲ ಕೇಳೋದು ಹೋಗೋದು ಮಾಡ್ತಾವ್ರಿ.
ಹಾಂ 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 ಊರಲ್ಲೇ ಕೇಳಿದ್ರು ನಾವು ಕೊಟ್ಟಿಲ್ಲ.
ಊರಾಗೆ ಕೊಟ್ಬಿಟ್ಟಿದ್ರು ನಾವು 1.50ಕ್ಕೆ ನಮ್ಕ
1,50,000 ಊರಲ್ಲೇ ಕೇಳಿದ್ರು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಂದಿದ್ದಾರೆ ಪಾಪ ಅವರು ರೈತರು ಅಕ್ಕ ಅವರು.
ಕೇಳಿದ್ರು. ಕೊಟ್ಟಿದ್ರೆ ಅಲ್ಲೇ ದುಡ್ಡು ಕೊಡೋರು. ಇಲ್ಲೆಲ್ಲ ಆಟಗಳಾಡ್ತಾರ.
ಇಲ್ಲಿ ಅಷ್ಟು ಇಲ್ಲೆಲ್ಲ ತೆಗ್ದು ಮಾರೋದು ಅಂತೆಲ್ಲ ಇರುತ್ತೆ. ಎಲ್ಲ ಇಟ್ಕೊಂಡು ಕಮಿಷನ್ ಇಟ್ಕೊಂಡು ಮಾಡ್ತಾರೆ ಅವರು.
ಹ್ಮ್, ಅದೇ ಕಮಿಷನ್.
ಡೈರೆಕ್ಟ್ ಕಮಿಷನ್ ಏನಿದ್ರೆ ಡೈರೆಕ್ಟ್ ರೇಟೇ 1.5 ಲಕ್ಷ ಆದರೆ ಹೇಳ್ತಾ ಇದ್ದಾರೆ.
ಫಸ್ಟ್ನೇ ನಮ್ಮ ಮನೆಗೆ ಹುಟ್ಟಿರೋದು.
ನೋಡಿ, ಫಸ್ಟ್ನೇ ಸೂಲು, ಮನೇಲಿ ಹುಟ್ಟಿರೋದು ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ಸ್ನೇಹಿತರೆ, ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಪಕ್ಕದಲ್ಲಿ ಇದೆ, ಪಕ್ಕದಲ್ಲಿ ತೋರಿಸ್ತೀನಿ ನೋಡಿ. ಅಣ್ಣ, ಏನು ಹೇಳ್ತಾ ಇದ್ದೀರಾ ರೇಟು?
ಅಣ್ಣ 1.10 ಹೇಳ್ತಾ ಇದ್ದೀನಿ.
1,10,000. ಫಸ್ಟ್ನೇ ಸೂಲು ಅಣ್ಣ?
ಹಾಂ, ಎರಡಲ್ಲ.
ಎಷ್ಟಲ್ಲ? ಎರಡಲ್ಲ. ಫಸ್ಟ್ನೇ ಸೂಲು 1,10,000 ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ?
ಏನೋ ಒಂದು 90 ಆದರೆ ಕೊಟ್ಬಿಡೋದು.
ಒಂದು 90,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವ ಊರಣ್ಣ? ಯಾವರಿಂದ ಬಂದಿದ್ದೀರಾ? ಕೈವಾರಿಂದ ಬಂದಿದ್ದೀರಾ? ಇದು ಪಕ್ಕದ?
ಅಣ್ಣ 1.30 ಹೇಳ್ತಾ ಇದ್ದೀನಿ.
ಇದು 1,30,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಪಕ್ಕದ ಎಷ್ಟಲ್ಲ ಅಣ್ಣ ಇದು?
ಅದು ಕಳೆ ಮಳಿತಾ ಐತೆ, ಮೂರನೇ ಸೋಲು.
ಕಡೆ ಮೂರನೇ ಸೂಲು, ಕಡೆ ಮಳಿತೈತೆ ಅಂತ ಹೇಳ್ತಾ ಇದ್ದಾರೆ. ಇದು ಫೈನಲ್ ರೇಟ್ ಅಣ್ಣ?
ನಾವು 1.10 ಆದರೆ ಕೊಟ್ಬಿಡೋದು.
ಇದು 1,10,000 ಅದೇ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಪಕ್ಕದಲ್ಲಿ ಇನ್ನೊಂದಿದೆ. ಇದೆಷ್ಟಣ್ಣ?
ಅಣ್ಣ ಅದು 1.5 ಹೇಳ್ತಾ ಇದ್ದೀನಿ.
ಇದು 1,50,000 ಆದ್ರೆ ಹೇಳ್ತಾ ಇದ್ದಾರೆ. ಇದೆಷ್ಟಲ್ಲ ಅಣ್ಣ?
ನಾಲ್ಕಲ್ಲ.
ಇದು ನಾಲ್ಕಲ್ಲು. ಫೈನಲ್ ರೇಟ್ ಇದು?
ಅಣ್ಣ 1.25 ಆದರೆ ಕೊಟ್ಬಿಡೋದು.
1,25,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಬನ್ನಿ, ನೋಡ್ಬೋದು. 1,25,000 ಆದರೆ ಕೊಡ್ತಾರೆ. ನೋಡ್ಬೋದು. ಹಾಗೆ ಇನ್ನು ತುಂಬ ಜಾಸ್ತಿ ಹಸುಗಳಾದರೆ ಬಂದಿದ್ದಾವೆ. ಹಾಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ಸ್ನೇಹಿತರೆ. ಅಣ್ಣ ಸ್ವಲ್ಪ ಅಣ್ಣ, ಎಷ್ಟು ಹೇಳ್ತಾ ಇದ್ದೀರಾ ರೇಟ್? ಏನು ರೇಟ್ ಹೇಳ್ತಾ ಇದ್ದೀರಾ?
ಯಾವ್ದು 1,30,000, 1,30,000, 1,30,000.
ಹಾಂ ಹಾಂ, 1,30,000 ಆದ್ರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು. ಫಸ್ಟ್ನೇ ಸುಲಾ?
ಹೌದು.
ಫಸ್ಟ್ನೇ ಸುಲು ನೋಡ್ಬೋದು. ಅಣ್ಣ, ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ ಇದು?
ಕೇಳಬೇಕಲ್ಲ ನೀವು.
ಫೈನಲ್ ಒಂದು 5,000 10,000 ಆದರೆ ಒಂದು 5,000, ಹಾಂ, 1,20,000 ಆದರೆ ಕೊಟ್ಬಿಡ್ತೀನಿ ಹೇಳ್ತಾ ಇದ್ದಾರೆ.
120.
ಅಣ್ಣ, ಅಲ್ಲೂ ಎಷ್ಟಲ್ಲು?
ಎರಡಲ್ಲ.
ಎರಡಲ್ಲೂ 1,20,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಚಿಕ್ಕದಾಗಿದೆ ಹಸು, ಆದರೂ ಚೆನ್ನಾಗಿದೆ, ನೋಡ್ಬೋದು.
ಕ್ವಾಲಿಟಿ ಇದೆ.
ಹೌದು, ನಿಮ್ಮ ಪಕ್ಕದ ಹೌದಾ?
ಪಕ್ಕದ.
ಈಗ ನೀವು ನೋಡ್ಬೋದು, ಎಲ್ಲ 80,000ದಿಂದ 90,000 1 ಲಕ್ಷ ಹಸುಗಳಾದರೆ ಇದ್ದಾವೆ ಸ್ನೇಹಿತರೆ. ನೋಡ್ಬೋದು, ಎಲ್ಲ ಫಲ ಆಗಿರೋಂಥ ಹಸುಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಈಗ ಇಲ್ಲೊಂದಿದೆ ನೋಡಿ, ಎಲ್ಲ ಫಸ್ಟ್ನೇ ಸುಲು ಪಡ್ಡೆಗಳು ಸ್ನೇಹಿತರೆ ಇವೆಲ್ಲ. ಎಲ್ಲ 1,80,000 90,000 1 ಲಕ್ಷ ಆದರೂ ಹೇಳ್ತಾರೆ. ನೋಡ್ಬೋದು ಅಂತ ನೀವು. ಹಾಗೆ ಇನ್ನೊಂದಿದೆ ಇಲ್ಲಿ, ನೋಡ್ಬೋದು ನೀವು, ತೋರಿಸ್ತೀನಿ. ಹಾಗೆ ವ್ಯಾಪಾರ ಮಾಡ್ತಾಯಿದೆ ಸ್ನೇಹಿತರೆ, ವ್ಯಾಪಾರ ನಡೀತಾ ಇದೆ ನೋಡಿ ಸ್ನೇಹಿತರೆ, ವ್ಯಾಪಾರ ಮಾಡ್ತಾ ಇದ್ದಾರೆ ಅದು.
ಬೈಲಕ್ ತಗೊಂಬ ಬೈಲಕ್ ಬೈಲಕ್ ಸ್ವಲ್ಪ.
ಅಣ್ಣ, ಆಗೋಯ್ತು ಅದು? ಸೊ ಆಗೋಯ್ತಣ್ಣ?
ಇಲ್ಲ, ಆಗ್ತೈತೆ, ಕೇಳ್ತಾ ಇದ್ದೆ.
ಎಷ್ಟು ಕೇಳ್ತಾ ಇದ್ರಣ್ಣ? ನೋಡಿ ಸ್ನೇಹಿತರೆ, 1 ಲಕ್ಷ ಕೇಳ್ತಾ ಇದ್ದಾರೆ, ನೋಡ್ಬೋದು.
ಭಾಸ್ಕರ, ಇವಾಗ ವರ್ಷ
ಎಷ್ಟಲ್ಲ ಅಣ್ಣ ಅದು?
ಆರಲ್ಲ.
ಆರಲ್ಲೂ 1 ಲಕ್ಷಕ್ಕಾದರೆ ಕೇಳ್ತಾ ಇದ್ದಾರೆ, ಕೊಡ್ತಾ ಇಲ್ಲ.
ಹ್ಞೂ, ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ. 1.25 ಕೊಡ್ತಾ ಇದ್ದಾನೆ. ಏ ತೆಗ್ರ ರೇ.
1.20 ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಇದು ಏನು ರೇಟ್ ಅಣ್ಣ ಇದು ನಿಮ್ಮದು?
ಇದು 1.25.
ಇದು 1,25,000. ಎಷ್ಟು?
ಅದು 1,80,000.
ಇದು 1,80,000, ಇದು 1,20,000 ಅಂತ ಹೇಳ್ತಾ ಇದ್ದಾರೆ.
ಇದು 1.35.
ಇದು 1,35,000. ಎಷ್ಟೆಷ್ಟಲ್ಲ ಅಣ್ಣ ಇವೆಲ್ಲ?
ಇದು ಎರಡನೇ ಸೋಲು. ಇದು ಕನ್ಪೇಟೆ, ಅದು ಎರಡನೇ ಸೋಲು.
ಇದು ಎರಡನೇ ಸೂಲು.
ಇದು ಫಸ್ಟ್ ಸೋಲು.
ಎಷ್ಟಲ್ಲು?
ಇದು ಎರಡಲ್ಲ.
ಇದು ಎರಡಲ್ಲು. ಇದು ಇದೆ ಸ್ನೇಹಿತರೆ, ಇದು ಎರಡಲ್ಲು ಅಂತ ಹೇಳ್ತಾ ಇದ್ದಾರೆ. ಪಕ್ಕದ್ದು
ಪಕ್ಕದ್ದು ಅದು ಆರಲ್ಲ.
ಆರಲ್ಲು.
ಇದು?
ಅದು ಮೂರನೇ ಸೋಲು.
ಮೂರನೇ ಸೋಲು.
ಕಡೆಯಲ್ಲ.
ಕಡೆಗಳು ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಫೈನಲ್ ಏನು ರೇಟ್ ಆದರೆ ಕೊಟ್ಬಿಡ್ತೀರಣ್ಣ? ಮೂರು.
ಫೈನಲ್ 1.60 ಆದರೆ ಕೊಟ್ಬಿಡ್ತೀವಿ.
ಇದು 1.60?
ಹ್ಞೂ.
ಇಲ್ಲ, ಇದು 1,60,000 ಆದರೆ ಕೊಡ್ತೀನಿ ಅಂತ ಹೇಳ್ತಾರೆ. ಇದಣ್ಣ?
ಇದು 1.10 ಆದರೆ ಕೊಟ್ಬಿಡ್ತೀವಿ.
ಇದು 1,10,000 ಆದರೆ ಕೊಡ್ತೀನಿ ಅಂತ ಹೇಳ್ತಾರೆ
ದುಡ್ಡು ಕೊಡೋ ಕೇಳೋದಲ್ಲ, ಬೇಗ ಅರ್ಜೆಂಟ.
ಅಣ್ಣ. ಪಕ್ಕ ಇದು ಅಣ್ಣ, ಇದೆಷ್ಟಾದ್ರೆ ಕೊಟ್ಬಿಡ್ತೀರಾ ಫೈನಲ್?
ಯಾವುದು? ಇದು 1.20 ಆದರೆ ಕೊಟ್ಬಿಡ್ತೀವಿ.
1,20,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಎಷ್ಟೆಷ್ಟಾಗ್ತೈತೆ ಅಣ್ಣ ಹಾಲುಗಳು?
ಹಾಲು 20, 30, 40 ಹಿಂಗೆ. ಇದು 45 ಲೀಟ್ರ್ ಕರ್ತದೆ ಟೈಮ್ ದಿನಕ. ಎರಡು ಹೊತ್ತು
ಒಂದು ನೋಡಿ ಸ್ನೇಹಿತರೆ, ಇದು ದಿನಕ್ಕೆ 45 ಲೀಟ್ರ್ ಅಂತ ಹೇಳ್ತಾ ಇದ್ದಾರೆ.
45 ಲೀಟ್ರ್.
45 ಲೀಟ್ರ್ ಒಂದು ದಿನಕ್ಕಾದ್ರೆ ಕರೆದಿದೆಯಂತೆ ಅಣ್ಣ.
40 4000.
ಇದು ಎಷ್ಟು ಲೀಟ್ರ್ ಕರೆದಿದೆ?
ಇದು ತೊಲ್ಸೋರ್ ಪಡ್ಡೆ ಇವಾಗಿನ್ನ.
ಇನ್ನು ಫಸ್ಟ್ನೇ ಸೂಲು ಅಂತ ಹೇಳ್ತಾ ಇದ್ದಾರೆ. ಇದು ಇದಣ್ಣ?
ಇದು ಇದು 13 13 ಕರೀತದ ಟೈಮ್.
ಇದು ಎಷ್ಟು ಲೀಟ್ರ್ ಕರೆದಿದೆ? ಒಂದೊಂದು ಟೈಮ್ಗೆ 13 ಲೀಟ್ರ್ ಆದ್ರೆ ಕರೀತದೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, ಇನ್ನೂ ಇದೆ, ಮಾತಾಡ್ಸೋಣ.
ನೀನು ಅడిగింತೆ.
ಹಾಂ, ಸರಿ.
ಅಣ್ಣ, ಏನು ಹೇಳ್ತಾ ಇದ್ದಾರೆ ರೇಟ್ ಇದು?
ಯಾವ್ದಣ್ಣ? ಇದೊಂದು 35.
1,35,000 ಅದೇ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಹಾಂ,
ಇದು ಅಣ್ಣ ಎಷ್ಟಲ್ಲ?
ಆರಲ್ಲ.
ಆರಲ್ಲೂ 1,35,000 ಅದು ಹೇಳ್ತಾ ಇದ್ದಾರೆ. ಎಷ್ಟೆಷ್ಟಾಗಿತ್ತು ಅಣ್ಣ ಇದು ಮುಂಚೆ ಹಾಲು?
ಮುಂಚೆ 12 12 ಲೀಟ್ರ್ ಬಂದಿತ್ತು ಫಸ್ಟ್ ಲ್ಯಾಕ್ಟೇಷನ್ ಟೈಮ್ಗೆ.
ಟೈಮ್ಗೆ 12 ಲೀಟ್ರ್ ಹಾಲಾದರೆ ಬಂದಿತ್ತು ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ ಅಣ್ಣ ಇದನ್ನು?
ಫೈನಲ್ ರೇಟು ನೋಡ್ತೀವಿ ಅಣ್ಣ, ಒಂದು 10, ಒಂದು 15 ಆದರೆ.
1.10, 1.15 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಇದು?
ಇದು 1.25.
1,25,000 ಆದರೆ ಹೇಳ್ತಾ ಇದ್ದಾರೆ.
Top breed.
ನೋಡ್ಬೋದು, ಟಾಪ್ ಬ್ರೀಡು.
Top and top.
Shashidhar.
Shashikumar.
ವ್ಯಾಪಾರಕ್ಕಲ್ಲ?
ಹಾಂ, ವ್ಯಾಪಾರ. ಶಶಿಕುಮಾರ್ ಮೊಬೈಲ್ ನಂಬರ್
ವ್ಯಾಪಾರ
ಶಶಿಕುಮಾರ್ ಅಂತ
ಹಾಕಿ.
ಮಾಡ್ತಾನೆ, ವಾರಕ್ಕೆ 20 ಹಸುಗಳು ಸೆಲ್ಲಿಂಗು.
ನೋಡಿ. ಶಶಿಕುಮಾರ್, ಯಾವ ಊರಣ್ಣ ನಿಮ್ದು?
ಶ್ರೀಗಳಪಾಳ್ಯ.
ಅವ್ರನ್ನ ಕುಡಿಯಪ್ಪ, ನಾವೇನ್ ಬೇಡ.
ಇಲ್ಲ ಇಲ್ಲ, ಅವ್ರದ್ದೇ ಸಾಕು. ಶ್ರೀಗಳಪಾಳ್ಯ.